ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸರಳವಾಗಿ ಬೀಗರೂಟದ ಸ್ಪೆಷಲ್ ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾಯಿದ್ರಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾ ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿ ನೀವೇ ಮೊದಲು ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ನನ್ನ ಮೇಲೆ ಇದ್ದರೆ ನಾನು ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಹಾಕೋದಕ್ಕೆ ನನಗೊಂದು ಖುಷಿ ಅನಿಸುತ್ತೆ. ಬನ್ನಿರಿ, ಬೀಗರೂಟದ ಸ್ಪೆಷಲ್ ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿರಿ, ಈ ಒಂದು ಬೀಗರೂಟದ ಸ್ಪೆಷಲ್ ಮಟನ್ ಸಾಂಬಾರು ಎಲ್ಲರಿಗೂ ಇಷ್ಟ ರೀ. ಅದರಲ್ಲಂತೂ ರಾಗಿ ಮುದ್ದೆ ಅಂತೂ ಇದ್ರಂತೂ ಮಟನ್ ಸಾಂಬಾರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ. ಮೊದಲಿಗೆ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಕುಕ್ಕರ್ ಅಥವಾ ಬಾಣಲಿ ಏನಾದರೂ ಇಟ್ಕೋಬೋದು. ಒಂದು ಅರ್ಧ ಕಪ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈ ಬೇಕಂದರೆ ನೀವು ಪೇಸ್ಟ್ ಮಾಡಿ ಹಾಕ್ಕೋಬೋದು, ಜಾಸ್ತಿ ಗಟ್ಟಿಯಾಗಿ ಬೇಕಂದರೆ ಪೇಸ್ಟ್ ಮಾಡಿ ಹಾಕ್ಕೋಬೋದು. ನಾನು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಚೂರು ಚೂರು ತೊಗೊಂಡಿದ್ದೀನಿ, ಕಡಿಮೆ ತೊಗೊಂಡಿರೋದು. ಇವಾಗ 1 kg ಆಗೋಷ್ಟು ಮಟನ್ನ ಚೆನ್ನಾಗಿ ತೊಳೆದು ಇದನ್ನ ಇವಾಗ ಮಿಕ್ಸ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಚೆನ್ನಾಗಿ ಉಕ್ಕರ್ಸ್ಕೋಬೇಕು, ಇದು ಎಣ್ಣೆಲಿ ಚೆನ್ನಾಗಿ ಬೇಯಬೇಕು ರೀ. ಅಷ್ಟರೊಳಗೆ ಮಸಾಲೆ ರುಬ್ಕೊಳಕ್ಕೆ ನಾವು ನೋಡ್ಕೊಳ್ಳೋಣ ರೀ. ಇದು ಚೆನ್ನಾಗಿ ಎಷ್ಟು ಎಣ್ಣೆ ಬೇಯ್ತೈತಿ ಅಷ್ಟು ನಮ್ಗೆ ರುಚಿ ಬರ್ತೈತಿ. ಮಸಾಲೆ ರುಬ್ಬೋದಕ್ಕೆ ನೋಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕಾಳುಮೆಣಸು, ಚಕ್ಕೆ, ಸೋಂಕಾಳು, ಲವಂಗ ಒಂದು 4, ಶುಂಠಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದೆರಡು ಗಡ್ಡೆ ಆಗೋಷ್ಟು. ಮಸಾಲೆಗೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಗಸಗಸೆ ಇವೆಲ್ಲವನ್ನು ಹಸಿಯಾಗಿ ನಾನು ರುಬ್ಕೊತಾ ಇದ್ದೀನಿ. ಕೆಲವೊಬ್ಬರು ಹುರಿದು ರುಬ್ತಾರೆ, ಅದಕ್ಕಿಂತ ಈ ರೀತಿ ಹಸಿಯಾಗಿ ರುಬ್ಬ್ರಿ ತುಂಬ ಚೆನ್ನಾಗಿರ್ತೈತಿ. ನಾವು ಮತ್ತೆ ಬೇರೆ ಮಸಾಲ ಹಾಕೋದು ಅವಶ್ಯಕತೆಯೇ ಇಲ್ಲ. ಎಲ್ಲನೂ ಇವಾಗ ಲವಂಗ, ಚಕ್ಕೆ, ಗಸಗಸೆ ಎಲ್ಲನೂ ಇದಕ್ಕೆ ಹಾಕಿದ್ದೀವಲ್ಲ, ಬೇರೆ ಮಸಾಲೆನ ಹಾಕೋದಿಲ್ಲ ನಾನು. ನೋಡಿರಿ, ಇದನ್ನು ಚೆನ್ನಾಗಿ ಇವಾಗ ನುಣ್ಣಗೆ ರುಬ್ಕೊಂಬರೋಣ. ಇದು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ತದನಂತರ ನಾನು ಇದು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದೈತಿ ಮಟನ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಿಮೆ ಸಮಯದಲ್ಲಂತೂ ಅಷ್ಟು ಮಸ್ತಾಗಿರ್ತೈತೆ ರೀ. ಖಂಡಿತ ನೀವು ಕೂಡ ಈ ಮೆಥಡಲ್ಲಿ ಟ್ರೈ ಮಾಡಿರಿ. ಇದಕ್ಕೆ ಮತ್ತು ನಾ ಬೇರೆ ಯಾವುದು ಮಸಾಲ ಸೇರಿಸಿಲ್ಲ, ಎಲ್ಲದಕ್ಕೆ ಇದಕ್ಕೆ ಹಾಕಿ ರುಬ್ಬಿದ್ದೀನಿ. ಇವಾಗ ನೋಡಿರಿ, ರುಬ್ಬಿರೋಂಥ ಮಸಾಲಾನ ನಾವು ಮಟನ್ಗೆ ಸೇರಿಸ್ಕೊಳ್ಳೋಣ. ನೋಡಿರಿ, ಚೆನ್ನಾಗಿ ಸೇರಿಸ್ಕೊಂಡು ಇದನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ತದನಂತರ ಇದಕ್ಕೆ ನಾವು ಜಾರಿಗೆ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ಕೊಳ್ಳೋಣ. ನೀರಿನ ಪ್ರಮಾಣ ನೋಡಿ ಹಾಕ್ಕೊಳ್ರಿ. ನಿಮಗೆ ಯಾವ ರೀತಿ ಬೇಕು, ತಿಳುವ ಬೇಕಾ ತಿಳುವ ಅಥವಾ ದಪ್ಪ ಬೇಕಾ ನೋಡಿಕೊಂಡು ನೀರಿನ ಪ್ರಮಾಣ ನೋಡಿ ಹಾಕ್ಕೊಳ್ಳಿ. ನೋಡಿರಿ, ಇದನ್ನ ಇವಾಗ ಇದೊಂದು ಸ್ವಲ್ಪ ದಪ್ಪ ಇದೆ ಮಟನ್ನು, ಅದಕ್ಕಾಗಿ ನಾನು ಒಂದು 3ರಿಂದ 4 ವಿಸಿಲ್ ಬಿಟ್ಕೊತೀನಿ. ಕುಕ್ಕರಲ್ಲಿ ಮಾಡ್ತಾ ಇರೋದು.
ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ ರೀ. ರಾಗಿ ಮುದ್ದೆಗಾಗಲಿ ಜೋಳದ ರೊಟ್ಟಿಗಾಗಲಿ ಭಾಳ ಮಸ್ತಾಗಿರ್ತೈತಿ ನೋಡಿರಿ. ಒಂದು 3ರಿಂದ 4 ವಿಸಿಲ್ ಬಿಟ್ಕೊಂಡಿದ್ದೀನಿ. ಮಟನ್ ಸಾಂಬಾರಂತೂ ಅಷ್ಟು ಮಸ್ತಾಗಿ ಬಂದೈತಿ. ಅಷ್ಟು ಗಟ್ಟಿನಿಲ್ಲ, ಅಷ್ಟು ನೀರು ನೀರಾಗಿಲ್ಲ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಾಗೈತಿ. ಅನ್ನಕ್ಕೆ ಮುದ್ದೆಗಂತೂ ಹೊಂದ್ಕೊಳ್ಳೋಂಗೆ ಚೆನ್ನಾಗಿ ಬಂದೈತಿ. ಬರ್ರಿ ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಮಟನ್ ಸಾಂಬಾರು, ರಾಗಿ ಮುದ್ದೆ ಮತ್ತು ಅನ್ನದ ಜೊತೆ ಸವಿಯೋಕ್ಕಂತೂ ಈ ಒಂದು ಸಾಂಬಾರು ರೆಡಿ ಆಗೈತ್ರಿ. ಮತ್ತು ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಹೀಗೆ ನಿಮ್ಮ ಎಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ ಸ್ನೇಹಿತರೆ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಮತ್ತು ತಪ್ಪದೆ ಎಲ್ಲ ವಿಡಿಯೋಗಳನ್ನು ಇನ್ನೂ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿರಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದ ಸ್ನೇಹಿತರೆ.